ಏನಾದರೂ ವಿಶೇಷ ಚರ್ಚೆ ಆಗಿದೆಯಾ ಸರ್ ಅಟ್ರಾಸಿಟಿ ಕೇಸ್?
ಇಲ್ಲ, ಚರ್ಚೆ ಅಂತಲ್ಲ, ಏನು ನಾವು ಮ್ಯಾಂಡೇಟ್ ಕೊಟ್ಟಿದ್ದೇವೆ. ಅಟ್ರಾಸಿಟೀಸ್ ಬಗ್ಗೆ ಡಿ ಸಿ ಆರ್ ಇ ಮಾಡಿ ಡಿ ಸಿ ಆರ್ ಇಗೆ ಸ್ಟೇಷನ್ ಅಂತ ಹೇಳಿ ಅವರಿಗೆ ಅಧಿಕಾರ ಕೊಟ್ಟು ಪ್ರತಿ ಜಿಲ್ಲೆನಲ್ಲಿ ಒಂದು ಎಸ್ ಪಿ ಆಫೀಸ್ ಥರನೇ ಡಿ ಸಿ ಆರ್ ಇ ಒಂದು ಆಫೀಸ್ ಅಂತ ಮಾಡಿಕೊಟ್ಟು ಎಲ್ಲ ಮಾಡಿದ್ದೀವಿ.
ರೈಟ್.
ಅದಕ್ಕೆ ಏನು ಸೂಚನೆ ಕೊಡಬೇಕು, ಅವರಿಗೆ ಮ್ಯಾಂಡೇಟ್ ಏನು ಕೊಡಬೇಕು ಅಂಥೇಳಿ ಅದನ್ನೆಲ್ಲ ಚರ್ಚೆ ಮಾಡಿದ್ವಿ.
Sir, drugs, real estate mafia ಜೊತೆ ಪೊಲೀಸರು ಕೈ ಜೋಡಿಸಿದ್ದಾರೆ ಅನ್ನುವಂಥ ಗಂಭೀರ ಆರೋಪ.
ಈಗಾಗಲೇ ಹನ್ನೊಂದು ಜನ ಹನ್ನೊಂದು ಜನ ಪೊಲೀಸರವರನ್ನು ಒಬ್ಬ ಇನ್ಸ್ಪೆಕ್ಟರ್ನು ಸೇರಿ ಈಗ ಸಸ್ಪೆಂಡ್ ಮಾಡಿದ್ದಾರೆ.
ಡ್ರಗ್ಸಿನ ತುಂಬ ದೊಡ್ಡ ಚ ಸಸ್ಪೆಂಡ್.
ಅವರನ್ನು ತತ್ಕ್ಷಣ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಬೇಕು. ಮಾಡಿದ ತಕ್ಷಣ ಸರ್ಕಾರಕ್ಕೆ ಅವರಿಗೆ ರೆಕಮೆಂಡೇಶನ್ ಕಳಿಸ್ಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಅವರಿಗೆ ಬಹುಶಃ ಅವ್ರನ್ನ ಡಿಸ್ಮಿಸ್ ಮಾಡೋದ್ರಿಂದ ಹಿಡಿದು ಅಥವಾ ಅವ್ರಿಗೆ ಪನಿಷ್ಮೆಂಟ್ ಏನು ಕೊಡ್ತಾರೆ ಆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿನಲ್ಲಿ ಬರುತ್ತೆ. ಅದಾದಮೇಲೆ ಸರ್ಕಾರ ತೀರ್ಮಾನ ತಗೊಳುತ್ತೆ.
ಈ ಡ್ರಗ್ ಮಾಫಿಯಾಗೆ ಸಂಬಂಧಪಟ್ಟಂತೆ ಸರ್ ವಿಶೇಷ ಸೂಚನೆ ಏನಾದರೂ ಕೊಟ್ಟಿದ್ದೀರಾ? Because ಪೊಲೀಸರು ಸರ್ ಪದೇ ಪದೇ
ಅಲ್ಲ, ನಾವು ಈಗ ಯಾರು ಯಾವ ಏರಿಯಾದಲ್ಲಿ ಡ್ರಗ್ಗು ನಡೆಯುತ್ತೆ, ಡ್ರಗ್ ಡಿಸ್ಟ್ರಿಬ್ಯೂಷನ್ ಆಗ್ಬೋದು ಅಥವಾ ಅದರ ಸರಬರಾಜು ಆಗ್ಬೋದು, ಇದು ನಡೆಯುತ್ತೆ, ಆ ಪೆಡ್ಲಿಂಗ್ ಆ ಸ್ಟೇಷನ್ ಲಿಮಿಟ್ನಲ್ಲಿರ್ತಕ್ಕಂಥ ಅಧಿಕಾರಿಯ ಹೊಣೆ ಆಗಬೇಕು ಅಂತ ಹೇಳಿ ಹೇಳಿದ್ದೇನೆ.
ಪೆಡ್ಲಿಂಗ್. ಹ್ಞೂ.
D C P in that area is responsible, inspector in that area is responsible, ಅಥವಾ ಆ ಸಿಬ್ಬಂದಿಗಳು ರೆಸ್ಪಾನ್ಸಿಬಲ್. ಆ ಪೊಲೀಸ್ ಸ್ಟೇಷನ್ ಲಿಮಿಟು ಅಥವಾ ಡಿ ಸಿ ಪಿ ಲಿಮಿಟ್ ಯಾರು ಇರುತ್ತೆ ಅವರು ಜವಾಬ್ದಾರಿ ತಗೋಬೇಕು ಮತ್ತು ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಕೂಡ ಸೂಚನೆ ಕೊಟ್ಟಿದ್ದೇನೆ.
ಸರ್, ಪ್ರತಿ ಬಾರಿ.